ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಘು ಮತ್ತೆ ಅನಿತಾ ಮದುವೆ ಮಾಡಿಸೋಕೆ ರಾಮಾಚಾರಿ ಏನೋ ಬಂದಿದ್ದಾರೆ. ಆದ್ರೆ ಮದುವೆ ಮಂಟಪಕ್ಕೆ ರಾಘು ಎಂಟ್ರಿ ಕೊಟ್ರ? ಖಂಡಿತವಾಗ್ಲೂ ರಾಘು ಎಂಟ್ರಿ ಕೊಟ್ರು. ಆದ್ರೆ ರಾಘು ಎಂಟ್ರಿಗೆ ನಿಜಕ್ಕೂ ಕೂಡ ಇಡೀ ಇಡೀ ಮದುವೆ ಮಂಟಪನೇ ಬೆಚ್ಚು ಬಿದ್ದದ. ಹಾಗಿದ್ರೆ ಏನಾಯ್ತು ಅಂತದ್ದು? ಕೊನೆಗೂ ಇಲ್ಲಿ ಅನಿತಾ ರಾಘುನ ಮದುವೆ ಆಗೋದಿಲ್ಲ ಅಂತ ಹೇಳಿ ಮದುವೆ ಮಂಟಪದಿಂದ ಎದ್ದು ಹೋಗೇ ಬಿಟ್ಲ, ಅಸಮಣೆಯಿಂದ ಎದ್ದೇ ಬಿಟ್ಲ. ಏನಾಯ್ತು, ಏನ್ ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ಮತ್ತೆ ಅನಿತಾ ಮದುವೆ ನಡೀತದೆ ಅನ್ನೋದು ಝಾನ್ಸಿಗೆ ತುಂಬಾ ಚೆನ್ನಾಗಿ ಗೊತ್ತದ. ಇತ್ತ ಕಡೆ ಚಾರು ಮನೆಯಲ್ಲಿ ಮಗು ಜೊತೆ ಆಟ ಆಡ್ತಾ ಕಾಲ ಕಾಲ ಕಳೀತದಾಳ. ಅತ್ತ ಕಡೆ ರಾಮಾಚಾರಿ ಕೂಡ ಅನಿತಾ ಮತ್ತೆ ರಾಘು ಮದ್ವೆ ಮಾಡ್ಸೋಕೆ ಹೋಗಿದ್ದಾನೆ ಅನ್ನೋ ವಿಷಯ ಝಾನ್ಸಿಗೂ ಕೂಡ ಗೊತ್ತದ. ಇತ್ತ ಕಡೆ ಚಾರು, ನೀನು ನನ್ನನ್ನ ಮೊದಲು ನೋಡಿದವರು ಏನಾದ್ರೂ ಇವಾಗ ನೋಡಿದ್ರೆ ಖಂಡಿತವಾಗ್ಲೂ ಇಬ್ರು ಆಶ್ಚ ಎಲ್ಲರೂ ಕೂಡ ಆಶ್ಚರ್ಯ ಪಡ್ತಿದ್ರು. Because ಮೊದಲು ನೋಡಿದ್ರೆ ಖಂಡಿತ ನನ್ನ ನಿನ್ನ ಟ್ವಿನ್ಸ್ ಅಂತಿದ್ರು. ಯಾಕಂದ್ರೆ ನಾವಿಬ್ರು ಕೂಡ ಮೊದಲು ಒಂದೇ ರೀತಿ ಇದ್ವಿ, ಈಗ ಒಂದೇ ರೀತಿ ಬದಲಾಗಿದೀವಿ ಅಂತ ಹೇಳಿ ತೋರಿಸ್ ಫೋಟೋವನ್ನ ತೋರಿಸ್ತದಾಳೆ. ಈ ಕಡೆ ಝಾನ್ಸಿಗೆ ಅನ್ಸುತ್ತೆ, ಏನಪ್ಪ ನನ್ನ ಬದುಕಲ್ಲಿ ಆದ ಚೇಂಜಸ್ಸೇ ಡಿಫ್ರೆಂಟ್ ಅಂತ ಅನ್ಕೊಂಡಿದ್ದೆ, ಆದ್ರೆ ನಿಜಕ್ಕೂ ಚಾರುವಿನ ಬದುಕಲ್ಲಿ ಬೇಕಾದಷ್ಟು ಬದಲಾವಣೆಗಳು ಸಂಭವಿಸ್ಬಿಟ್ಟಿದೆ ಅಂತ ಹೇಳಿ ಅವಳಿಗೆ ಅನ್ಸುತ್ತೆ. ಆ ಕಡೆ ತಾತ ಸಂಪತ್ ಕುಮಾರ್ ಅವ್ರಿಗೆ ತನ್ನ ಮೊಮ್ಮಗಳದೇ ಯೋಚನೆ ಆಗ್ಬಿಟ್ಟಿದೆ. ಒಂದಿನ ಮನೆಗೆ ಬೇರೆ ಬರ್ಲಿಲ್ಲ, ಇವತ್ತು ಅನಿತಾ ಮತ್ತೆ ರಾಘು ಮದ್ವೆ ಕೂಡ ಇದೆ, ಏನ್ ಮಾಡೋದು, ಏನಾದ್ರೂ ಝಾನ್ಸಿ ಅವರ ಮದ್ವೆ ನಿಲ್ಸೋಕೆ ಅಂತ ಹೋಗಿಗ್ಬಿಟ್ಲಾ ಹೇಗೆ ಅಂತ ಅನ್ಸುತ್ತೆ. ಇಲ್ಲಿ ಝಾನ್ಸಿಗೆ ಕಾಲ್ ಮಾಡ್ತಾರೆ. ಝಾನ್ಸಿ ಎಲ್ಲಿದ್ಯಮ್ಮ, ಏನು ರಾತ್ರಿ ಕೂಡ ಮನೆಗೆ ಬರ್ಲಿಲ್ಲ ಅಂತ ತಾತ ಪ್ರಶ್ನೆ ಮಾಡಿದಾಗ, ಅದು ತಾತ ನಾನು ರಾಮಾಚಾರಿ ಅವರ ಮನೇಲಿದ್ದೀನಿ, ಇಲ್ಲಿದ್ರೆ ಏನೋ ಒಂದ್ ರೀತಿ ಸಮಾಧಾನ ಸಿಗುತ್ತೆ, ಮಗು ಜೊತೆ ಆಟ ಆಡ್ತಾ ಕಾಲ ಕಳೀತದೆ, ನೀ ಯಾಕೆ ಏನಾಯ್ತು ಹೇಳಿ ಅಂತ ಹೇಳಿದಾಗ, ಅದು ಆಗಲ್ಲ ಕಂದ, ಇವತ್ತು ರಾಘು ಮತ್ತೆ ಅನಿತಾ ಮದ್ವೆ ಅಲ್ವಾ, ಎಲ್ಲಿ ಮದ್ವೆ ಗೆದ್ವೆ ನಿಲ್ಸೋಕೆ ಅಂತ ಹೇಳಿ ಮದ್ವೆ ಮನೆಗೆ ಹೋಗ್ಬಿಟ್ಯೋ ಏನು ಅಂತ ಚಿಂತೆ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಕಾಲ್ ಮಾಡ್ದೆ, ನೀನು ಆರಾಮಾಗಿದ್ಯಾ ಅಲ್ವಾ, ಅಷ್ಟು ಸಾಕು ನನಗೆ ಅಂತ ಹೇಳಿ ತಾತ ಹೇಳ್ತಾರೆ. ಅಯ್ಯೋ ತಾತ, ನಾನು ಯಾಕೆ ಹೋಗ್ಲಿ, ಖಂಡಿತವಾಗ್ಲೂ ಕೂಡ ಒಂದು ಸಂಬಂಧ ಅಂತಕ್ಕಂಥದ್ದು ಒಂದು ರಬ್ಬರ್ ಬ್ಯಾಂಡ್ ಇದ್ದಾಗ ಒಂದು ರಬ್ಬರ್ ಬ್ಯಾಂಡನ್ನ ಎಷ್ಟು ಎಳಿಬೋದು ಅಷ್ಟು ಎಳಿಬೋದು, ತುಂಬ ಎಳಿದ್ರೆ ಖಂಡಿತವಾಗ್ಲೂ ಕಿತ್ತೋಗ್ಬಿಡುತ್ತೆ. ಹಾಗಾಗಿ ಈಗ ನಾನು ಕೂಡ ಸುಮ್ಮನೆ ಆಗ್ಬಿಟ್ಟಿದ್ದೇನೆ. ಖಂಡಿತ ರಾಘುನೇ ಅನಿತಾ ಜೊತೆ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ನಾನು ಕೂಡ ಏನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಬದುಕಿನ ಸತ್ಯವನ್ನ, ಕಹಿ ಸತ್ಯವೇ ಆಗಿದ್ರು ಕೂಡ ಅದನ್ನ ಅರ್ಥ ಮಾಡಿಕೊಂಡು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ನೀವೇನು ಯೋಚನೆ ಮಾಡಬೇಡಿ ತಾತ ಅಂತ ಹೇಳಿ ತಾತಂಗೂ ಕೂಡ ಸಮಾಧಾನ ಪಡಿಸ್ತಾಳೆ. ಅತ್ತ ಕಡೆ ಆಲ್ರೆಡಿ ಮದುವೆ ಮಂಟಪಕ್ಕೆ ರಾಮಾಚಾರಿ ಬಂದದ್ದಾಗಿತ್ತು. ಆದ್ರೂ ಕೂಡ ಇಲ್ಲಿ ಅನಿತಾ ರಾಮಾಚಾರಿಯನ್ನ ಕರ್ಕೊಂಡು ರಾಘುವಿನ ಇರ್ತಕ್ಕಂಥ ಒಂದು ಹಾಸ್ಪಿಟಲ್ಗೆ ಹೋಗಿದ್ಲು. Because ಅಲ್ಲಿ ರಾಘು ಅಡ್ಮಿಟ್ ಆಗಿದ್ರು. ರಾಘುವಿನ ಪರಿಸ್ಥಿತಿಯನ್ನ ಕಂಡು ಅಲ್ಲೇ ಮದುವೆ ಆಗ್ತೀನಿ ಅಂತ ಕೂಡ ಅನಿತಾ ಹೇಳಿದ್ಲು. ಆದ್ರೆ ರಾಮಾಚಾರಿ ಈ ರೀತಿಯಾಗಿ ಎಲ್ಲೆಲ್ಲೂ ಯಾವ್ಯಾವಾಗೂ ಮದುವೆ ಆಗೋಕ್ಕಾಗೋದಿಲ್ಲ, ಸರಿಯಾದ ಮುಹೂರ್ತದಲ್ಲಿ ನಾಳೆ ಮದುವೆ ಆಗಿ ಅಂತ ತಿಳಿಸಿದ್ರು. ರಾಘು ಕೂಡ ಖಂಡಿತ ನಾನು ಎಂಥದ್ದೇ ಪರಿಸ್ಥಿತಿಲಿದ್ರು ನಾನು ಬಂದು ನಿಮಗೆ ತಾಳಿ ಕಟ್ತೀನಿ ಅನ್ನೋ ಭರವಸೆಯನ್ನ ಕೊಟ್ಟಿದ್ರು. ಹಾಗಾಗಿ ಅನಿತಾ ಒಪ್ಕೊಂಡು ಮದುವೆ ಮಂಟಪಕ್ಕೆ ವಾಪಸ್ಸಾತಿ ಆಗಿದ್ಲು. ಈ ಕಡೆ ಮದುವೆ ದಿನ ಬಂದದ್ದಾಗಿದೆ. ಹಸಮಣೆ ಏರಿ ಕುಳಿತುಕೊಂಡಿದ್ದಾಳೆ ಇಲ್ಲಿ ಅನಿತಾ. ಆದ್ರೂ ಕೂಡ ಇಲ್ಲಿ ರಾಮಾಚಾರಿ ಮತ್ತೆ ಮುರಾರಿ ಇಬ್ರು ಕೂಡ ಎಷ್ಟೇ ಶಾಸ್ತ್ರಗಳನ್ನ ಮಾಡಿದ್ರು ನೆಪ ಮಾತ್ರಕ್ಕೆ ಶಾಸ್ತ್ರಗಳನ್ನ ಮಾಡ್ತಿದ್ದಾಳೆ ಹೊರತು ಅವಳ ಮನಸ್ಸೆಲ್ಲ ಇನ್ನೂ ರಾಘು ಬಂದಿಲ್ಲ ಅನ್ನೋದ್ರಲ್ಲಿದೆ. ಈ ಕಡೆ ಫ್ರೆಂಡ್ಸ್ ಕೂಡ ನಗ್ತಾ ನಗ್ತಾ ಇರು, ಫೋಟೋಸ್ಗೆ ಒಳ್ಳೆ ಪೋಸ್ ಬರುತ್ತೆ, ಇರ ಅಂದ್ರೆ ಚೆನ್ನಾಗಿ ಕಾಣಿಸೋದಿಲ್ಲ ಅಂದಾಗ ನನ್ ಚಿಂತೆ ನನಗಾಗಿದೆ, ಇವ್ರದೊಳೆ ರಾಘು ಇಲ್ಲಿಗೆ ಬರೋ ತನಕ ಯಾವುದೇ ಕಾರಣಕ್ಕೂ ನನ್ನ ಮುಖದಲ್ಲಿ ಖುಷಿ ಕಾಣುವುದಿಲ್ಲ. ರಾಘು ಬರಬೇಕು, ನಾನು ಖುಷಿಯಿಂದ ಆಗ ಮಾತ್ರ ಶಾಸ್ತ್ರವನ್ನ ಮಾಡೋಕ್ ಸಾಧ್ಯ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ರಾಮಾಚಾರಿ ಮದ್ವೆ ಅಂತಕ್ಕಂಥದ್ದು ಹಠ ಆ ಇದರಿಂದೆಲ್ಲ ಆಗೋದಲ್ಲ, ಎರಡು ಮನಸ್ಸುಗಳ ಸಮ್ಮಿಲನ ಅಂತ ಹೇಳ್ತಿದ್ದಾರೆ. ಜೊತೆಗೆ ದೇವ್ರು ನಿಶ್ಚಯ ಮಾಡಿದ್ಮೇಲೆ ಅದು ನಡೆದೇ ನಡೆಯುತ್ತೆ, ಅದನ್ನ ಯಾರು ಕೂಡ ತಡೆಯೋಕ್ಕಾಗೋದಿಲ್ಲ, ವಿಧಿಯ ಆಟವನ್ನ ಯಾರು ಕೂಡ ನಿಲ್ಸೋಕ್ಕಾಗೋದಿಲ್ಲ ಅಂತ ಕೂಡ ರಾಮಾಚಾರಿ ತಿಳಿಸ್ತಾರೆ. ಖಂಡಿತವಾಗ್ಲೂ ನಿಮ್ಮ ಹೆಂಡತಿ ಯಾವುದೇ ಕಾರಣಕ್ಕೂ ಈ ಮದ್ವೆ ನಡೆಯೋದಿಲ್ಲ ಅಂದಿದ್ರು. ಆದ್ರೆ ಇವಾಗ ನೋಡಿದ್ರ ಮದ್ವೆ ನಡೀತಿದೆ, ಶಾಸ್ತ್ರಗಳು ಕೂಡ ಆಗ್ತದೆ. ರಾಘು ಬಂದ್ಮೇಲೂ ಕೂಡ ಎಲ್ಲ ಶಾಸ್ತ್ರಗಳು ಕೂಡ ನಡೆಯುತ್ತೆ. ರಾಘು ಅವ್ರಿಗೆ ಮೊದಲೇ ಹುಷಾರಿಲ್ಲ, ಹಾಗಾಗಿ ಅವ್ರ ಹತ್ರ ಯಾವುದೇ ಶಾಸ್ತ್ರಗಳನ್ನ ಮಾಡಿಸ್ಬೇಡಿ, ಏನೇ ಇದ್ರು ನಾನೇ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ ಅನಿತಾ. ಅತ್ತ ಕಡೆ ಪಲ್ಲವಿಗೆ ಏನಿದು, ನಿಮ್ಮ ಅಣ್ಣ ಇನ್ನೂ ಕೂಡ ಬಂದಿಲ್ವಲ್ಲ ಪಲ್ಲವಿ ಅಂತ ಹೇಳ್ತಿದ್ರೆ ಬರ್ತಿದ್ದಾರೆ ಅಂತ ಹೇಳಿ ಅನಿತಾ ಕೂಡ ಹೇಳ್ತಾಳೆ. ಇತ್ತ ಕಡೆ ಆಟೋದಲ್ಲಿ ತರುಣ್ ಮತ್ತೆ ದೊಡ್ಡಪ್ಪ ಹಾಗೆ ರಾಘು ಎಲ್ಲರೂ ಕೂಡ ಬರ್ತಿದ್ದಾರೆ. ಈ ಕಡೆ ರಾಘುಗೆ ಇದೇನಿದು ರಾಘು, ಕೊನೆಗೂ ನಿನ್ನ ನಿರ್ಧಾರನ ಬದಲಾಯಿಸ್ಲಿಲ್ವಾ ಅಂದಾಗ ಏನ್ ಮಾಡೋಕ್ಕಾಗತ್ತೆ, ನಿಜಕ್ಕೂ ನನ್ನ ನಿರ್ಧಾರನ ಬದಲಾಯಿಸ್ಕೊಳಕ್ ಆಗೋದಿಲ್ಲ. ನಾನು ಆಲ್ರೆಡಿ ಹೊಂಡಾಗೆ ಮೋಸ್ಟ್ಲಿ ಇರ್ತಕ್ಕಂಥ ಹೊಂಡಾಗೆ ಬಿದ್ದಿರ್ತಕ್ಕಂಥ ಆ ಒಂದು ಪರಿಸ್ಥಿತಿ ಇದೆ. ನಾನು ನಿಜಕ್ಕೂ ಇಲ್ಲಿ ನರಳಾಡ್ತಾ ಇದ್ದೀನಿ, ಮೇಲ್ ನೋಡ್ತಿರೋ ನೀವೇ ಅಷ್ಟು ನನ್ನ ನೋಡಿ ಸಂಕಟ ಪಡ್ತಿದ್ರ ಅಂದ್ರೆ ಆ ಹೊಂಡದಲ್ಲಿ ಬಿದ್ದು ನರಳಾಡ್ತಿರೋ ನನಗೆ ಹೇಗಾಗ್ಬೋದು? ಬಟ್ ಯಾವುದೇ ರೀತಿಲೂ ಕೂಡ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಸಂಕಷ್ಟ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದೀನಿ, ಬಂದದ್ದನ್ನೆಲ್ಲ ಎದುರಿಸ್ಕೊಂಡು ಮುಂದೆ ಹೋಗ್ಲೇಬೇಕಾಗತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ತರುಣ್ ದಯವಿಟ್ಟು ರಾಘು ಈಗಲೂ ಕೂಡ ಯೋಚನೆ ಮಾಡು, ಕಾಲ ಮಿಂಚಿಲ್ಲ, ನಿಜಕ್ಕೂ ಕೂಡ ಈ ರೀತಿಯಾಗಿ ಒತ್ತಡದ ಬದುಕು ನಿನಗೆ ಬೇಕಾ ಅಂತ ಹೇಳ್ತಿದ್ದಾರೆ. ಈ ಕಡೆ ದೊಡ್ಡಪ್ಪ ಕೂಡ ಅದನ್ನೇ ಹೇಳ್ತಿದ್ದಾರೆ. ಬಟ್ ರಾಘು ನಿರ್ಧಾರ ಮಾತ್ರ ಬದಲಾಗ್ತಿಲ್ಲ. ಈ ಕಡೆ ಪಲ್ಲವಿ ಕಾಲ್ ಮಾಡಿದಾಗ ನೀನು ಬಂದ್ಬಿಟ್ವಿ ಅಂತ ಹೇಳ್ತಾರೆ. ಅಷ್ಟು ಒಳಗಡೆ ಕೊನೆಗೂ ಇಲ್ಲಿ ರಾಘು ಆ ಮದ್ವೆ ಮಂಟಪಕ್ಕೆ ಬಂದಿದ್ದಾರೆ. ರಾಘು ಬಂದ್ರು ಅಂತ ಖುಷಿಯಿಂದ ಅನಿತಾ ನೋಡ್ತಾ ಇದ್ರೆ ಅಲ್ಲಿ ರಾಘು ವೀಲ್ ಚೇರ್ ಮೇಲೆ ಬರ್ತಾರೆ. ವೀಲ್ ಚೇರ್ ಮೇಲೆ ಬರ್ತಿದ್ದಾಗೆ ಇಡೀ ಮದ್ವೆ ಮಂಟಪ ಏನಪ್ಪಾ ಆಗೋಯ್ತು, ಈ ವ್ಯಕ್ತಿ ಯಾಕೆ ವೀಲ್ ಚೇರ್ ಮೇಲೆ ಬಂದಿದ್ದಾರೆ? ಅವತ್ ನೋಡಿದ್ರೆ ಆ ರೀತಿ ಮದ್ವೆ ನಿಲ್ತು, ಇವತ್ ನೋಡಿದ್ರೆ ಮದ್ವೆ ಹುಡುಗ ವೀಲ್ ಚೇರ್ ಮೇಲೆ ಬಂದಿದ್ದಾರಲ್ಲ ಅಂತ ಎಲ್ಲರೂ ಕೂಡ ಜನಗಳು ಗುಸ್ಗುಸು ಪಿಸ್ಪಿಸು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಏನಿದು ರಾಘು ಯಾಕೆ ವೀಲ್ ಚೇರ್ ಮೇಲೆ ಬಂದಿದ್ದಾರೆ ಅಂತ ಹೇಳಿ ಮಂಜುಳಮ್ಮ ಮತ್ತೆ ಪಲ್ಲವಿ ಅಜ್ಜಿ ಎಲ್ಲರೂ ಕೂಡ ಕೇಳ್ತಿದ್ದಾರೆ. ಅಯ್ಯೋ ರಾಘುಗೆ ಆಕ್ಸಿಡೆಂಟ್ ಆಗಿದೆ ಅಲ್ವಾ, ಅದಕ್ಕೋಸ್ಕರನೇ ವೀಲ್ ಚೇರ್ ಮೇಲೆ ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳಿದಾಗ ಈ ಕಡೆ ಅನಿತಾ ಏನಾಗಿರತ್ತೆ, ಸ್ವಲ್ಪ ಸುಸ್ತಾಗಿರತ್ತೆ, ಅದಕ್ಕೋಸ್ಕರ ವೀಲ್ ಚೇರ್ ಮೇಲೆ ಬಂದಿರ್ತಾರೆ ಅಷ್ಟೇ, ಸುಮ್ಮನೆ ಏನೇನೋ ಮಾತಾಡಬೇಡಿ ನೀವು. ಆ ರಾಘು ಅವರ ತರುಣ್ ನೀನು ರಾಘು ಅವ್ರನ್ನ ಕರ್ಕೊಂಡು ರೆಡಿ ಮಾಡಿಸಿ ಕರ್ಕೊಂಡು ಬಾ, ಹಣ ಹೋಗು, ಅವ್ರಿಗೆ ಕೊಟ್ಟಿದ್ದೀವಲ್ವಾ ಬಟ್ಟೆ, ಅದನ್ನ ಕೊಟ್ಟು ಬಾ, ಅವರು ರೆಡಿ ಆಗಿ ಬರ್ತಾರೆ ಅಂತ ಹೇಳಿ ಅನಿತಾ ಹೇಳ್ತಾರೆ. ಇದ್ದ ಕಡೆ ರಾಘುನ ತರುಣ್ ಕೂಡ ಕರ್ಕೊಂಡು ಹೋಗ್ತಾರೆ. ಆ ಈ ಕಡೆ ಅನಿತಾ ನೋಡಿದ್ರ ರಾಘು ಬಂದಾಯ್ತು, ನನ್ನ ಮದುವೆ ಆಗತ್ತೆ, ನಿಮ್ಮ ಹೆಂಡತಿ ನನಗೆ ಚಾಲೆಂಜ್ ಹಾಕಿದ್ರಲ್ವ, ಯಾವತ್ತಿಗೂ ಕೂಡ ನಾನೇ ಚಾಲೆಂಜಲ್ಲಿ ಗೆಲ್ಲುವುದು ಅಂದಾಗ ಈತ ಕಡೆ ಮುರಾರಿ ಏನಪ್ಪಾ ಇದು, ಅವತ್ತು ಈ ಹುಡುಗಿಗೆ ಕೈ ಕಾಲಿರ್ಲಿಲ್ಲ, ಆದ್ರೆ ರಾಘು ಮದುವೆ ಆಗ್ತೀನಿ ಅಂದ್ರು, ಇವತ್ತು ನೋಡಿದ್ರೆ ರಾಘು ವೀಲ್ ಚೇರ್ ಬಂದ್ ವೀಲ್ ಚೇರ್ ಮೇಲೆ ಬಂದಿದ್ದಾನೆ, ಏನಿದು ವಿಪರ್ಯಾಸ ಅಂತ ಹೇಳ್ತಿದ್ರೆ ಈ ಕಡೆ ರಾಮಾಚಾರಿ ಇದೆಲ್ಲ ಮಾತಾಡ್ಬೇಡ ಮುರಾರಿ, ಇದೆಲ್ಲ ಸಮಯ ಅಲ್ಲ ಮಾತಾಡೋದಕ್ಕೆ ಅಂತ ಹೇಳ್ತಾರೆ. ಜೊತೆಗೆ ಮದುವೆ ಅಂತಕ್ಕಂಥದ್ದು ಈ ರೀತಿಯ ಹಠವಾಗಿರಬಾರ್ದು ಅಂತ ಹೇಳಿ ಅನಿತಾಗೆ ಮಾತನಾಡ್ತಾರೆ ರಾಮಾಚಾರಿ. ಜೊತೆಗೆ ಈ ಮದುವೆ ಅರೇಂಜ್ ಮ್ಯಾರೇಜು ಲವ್ ಮ್ಯಾರೇಜು ನಿಜಕ್ಕೂ ನನಗೆ ಎರಡರಲ್ಲೂ ಕನ್ಫ್ಯೂಷನ್ ಇದೆ, ಜೊತೆಗೆ ಅದಕ್ಕೂ ಮೀರಿದ ಹಠದ ಮ್ಯಾರೇಜು ಅಂತ ಕೂಡ ಅನ್ನಿಸ್ತದೆ ಅಂತ ಮುರಾರಿ ಹೇಳಿದಾಗ ಇದು ಅರೇಂಜ್ ಮ್ಯಾರೇಜ್, ಮುಂದೆ ಲವ್ ಆಗುತ್ತೆ, ಅದ್ರ ಯೋಚನೆ ನಿಮಗ್ ಬೇಕಾಗಿಲ್ಲ ಅಂತ ಹೇಳಿ ಅನಿತಾ ಹೇಳ್ತಾಳೆ. ತದನಂತರ ಇಲ್ಲಿ ಆ ರಾಘು ಮಗದೊಮ್ಮೆ ವೀಲ್ ಚೇರ್ ಮೇಲೆ ಬರ್ತಾರೆ. ವೀಲ್ ಚೇರ್ ಮೇಲೆ ಬರ್ತದಾಗೆ ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ಆ ರಾಘು ಅವರೇ, ನನ್ಗೆ ಅರ್ಥ ಆಗತ್ತೆ ನಿಮಗೆ ಸುಸ್ತಾಗಿದೆ ಅಂತ, ದಯವಿಟ್ಟು ಹಸುಮಣ ಮೇಲೆ ಕುತ್ಕೊಳ್ಳಿ, ಅಟ್ಲೀಸ್ಟ್ ತಾಳಿ ಕಟ್ಟೋಕಾರು ಕುತ್ಕೋಬಹುದಲ್ವಾ ಅಂದಾಗ ಇಲ್ಲ ನನ್ನಿಂದ ಆಗುವುದಿಲ್ಲ, ಹಸುಮಣ ಮೇಲೆ ಕೂರಕ್ಕಾಗಲ್ಲ ಅಂತ ರಾಘು ಹೇಳ್ತಾರೆ. ಎಲ್ರಿಗೂ ಶಾಕ್ ಆಗುತ್ತೆ, ಏನಾಯ್ತು ಏನು ಅಂತ ಕೇಳಿದಾಗ ಇಲ್ಲಿ ದೊಡ್ಡಪ್ಪ ಮತ್ತೆ ತರುಣ್ ಇಬ್ರು ಕೂಡ ಅವನ ಸ್ಪೈನಲ್ ಕಾರ್ಡ್ಗೆ ಡ್ಯಾಮೇಜ್ ಆಗಿದೆ, ಅದೇ ಕಾರಣಕ್ಕೆ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಅವನು ಕೂತ್ಕೊಳ್ಳೋದು ಎಲ್ಲ ಆಗುವುದಿಲ್ಲ, ಅವನು ಬೆಡ್ ರಿಟರ್ನ್ ಆಗಿರ್ಬೇಕಾಗತ್ತೆ, ಅವನ ಕಾಲ್ಗಳು ಸ್ವಾಧೀನವನ್ನ ಕಳ್ಕೊಂಡಿದೆ ಅಂತ ಹೇಳಿದಾಗ ಇಡೀ ಮದ್ವೆ ಮನೆ ಶಾಕ್ ಆಗುತ್ತೆ. ಈ ಕಡೆ ಅನಿತಾ ಕೂಡ ಶಾಕ್ ಆಗ್ತಾಳೆ. ಆದ್ರೂ ಕೂಡ ಅವನು ಇಲ್ಲಿಗೆ ಬಂದು ತಾಳಿ ಕಟ್ಟೋಕೆ ಅಂತ ಬಂದಿದ್ದಾನೆ, ಅವನಿಗೆ ಇನ್ನಷ್ಟು ಟೆಸ್ಟ್ ಕೂಡ ಬಾಕಿ ಇದೆ, ಇನ್ನಷ್ಟು ಟ್ರೀಟ್ಮೆಂಟ್ ಕೂಡ ಬಾಕಿ ಇದೆ, ಬಟ್ ನಾನು ಮದ್ವೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿಗೆ ಬಂದಿದ್ದಾನೆ ಅಂತ ಹೇಳಿ ದೊಡ್ಡಪ್ಪ ಹೇಳ್ತಾರೆ. ತದನಂತರ ಇಲ್ಲಿ ಅನಿತಾನು ಕೂಡ ವೀಲ್ ವೀಲ್ ಚೇರ್ ಮೇಲೆ ರಾಘು ಕೂತಿರೋದ್ರಿಂದ ಚೇರ್ ಮೇಲೆ ಕೂರಿಸ್ತಾರೆ. ಈ ಕಡೆ ರಾಘು ಇನ್ನೇನು ಮಾಂಗಲ್ಯ ಧಾರಣೆ ಮಾಡಬೇಕು ಅನ್ನೋ ಸಮಯಕ್ಕೆ ಇಲ್ಲಿ ಅನಿತಾ ಆ ಒಂದು ತಾಳಿ ಕಟ್ಟುವುದನ್ನ ತಡೆದು ಇಲ್ಲ, ನನ್ನ ಹಣೆ ಬರ ಏನು, ನಾನು ಯಾಕೆ ಇಂಥವ್ನ ಮದುವೆ ಆಗ್ಬೇಕು, ಇಂಥವ್ನ ಮದುವೆ ಆಗಿ ನನ್ನ ಬದುಕನ್ನ ನಾನೇ ಹಳ್ಳಕ್ಕೆ ಬೀಳಿಸ್ಕೊಳ್ಳ, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆಯನ್ನ ನಾನು ಆಗುವುದಿಲ್ಲ ಅಂತ ಹೇಳಿ ಮದುವೆಯನ್ನ ನಿಲ್ಲಿಸ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.